ಒಂದು ದಟ್ಟವಾದಂತಹ ಅರಣ್ಯದ ಮಧ್ಯದಲ್ಲಿ ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿ ಒಂದು ಕಪ್ಪೆ ತನ್ನ ಪರಿವಾರದೊಂದಿಗೆ, ಕುಟುಂಬದೊಂದಿಗೆ ವಾಸ ಮಾಡ್ತಾ ಇತ್ತು. ಹಾಗೆಯೇ ಆ ದಟ್ಟ ಅಡವಿಯಲ್ಲಿ ಇಲಿಗಳು ಕೂಡ ಓಡಾಡ್ತಾ ಇದ್ದವು. ಈ ಇಲಿಗೆ ಮತ್ತು ಕಪ್ಪೆಗೆ ಸ್ನೇಹ ಆಗಿತ್ತು. ಕೆಲವು ದಿನ ಹೀಗೆ ಅಲ್ಲಲ್ಲಿ ಓಡಾಡಿದವು, ಕೂಗಾಡಿದವು, ಮಾತನಾಡಿಕೊಂಡವು, ಆಹಾರ ತಿಂದವು. ಇಬ್ಬರೂ ಭಾಳ ಒಳ್ಳೆಯ ಸ್ನೇಹಿತರಾದವು, ಆಪ್ತ ಸ್ನೇಹಿತರಾದವು. ಒಮ್ಮೆ ಇಲಿ ಹೇಳಿತು, ನಾವು ಇಷ್ಟು ಚೆನ್ನಾಗಿ ಸ್ನೇಹಿತರಾಗಿದ್ದೇವೆ, ಎಂದಿಗೂ ನಮ್ಮ ಸ್ನೇಹ ಅಳಿಸಬಾರದು, ಗಟ್ಟಿಯಾಗಿರಬೇಕು. ಅದಕ್ಕಾಗಿ ನಾವು ಈ ಗೆಳೆತನ ಹೇಳತಕ್ಕಂತಹದ್ದು ಗಟ್ಟಿಯಾಗಿರುವುದರ ಬಗ್ಗೆ ಒಂದು ಗಟ್ಟಿಯಾದಂತಹ ಬಳ್ಳಿಯಿಂದ ನಮ್ಮ ಒಂದೊಂದು ಕಾಲಿಗೆ ಕಟ್ಟಿಕೊಳ್ಳೋಣ ಎಂಬ ಪ್ರಸ್ತಾಪವನ್ನು ಇಟ್ಟಾಗ ಕಪ್ಪೆಯು ಒಪ್ಪಿಕೊಂಡಿತು. ಇಬ್ಬರೂ ಒಂದು ಗಟ್ಟಿಯಾದಂತಹ ಬಳ್ಳಿಯನ್ನು ಕಾಲಿಗೆ ಕಟ್ಟಿಕೊಂಡು ಒಬ್ಬರು ಓಡಿದರೆ ಮತ್ತೊಬ್ಬರು ಓಡಲೇಬೇಕು, ಇಬ್ಬರೂ ಬಿಟ್ಟು ಹೋಗುವ ಹಾಗೆ ಇಲ್ಲ. ಆ ರೀತಿಯಾಗಿ ಅವರು ಓಡಾಡಿಕೊಂಡಿದ್ದರು. ಹೀಗಿದ್ದಾಗ ಒಮ್ಮೆ ಏನಾಯಿತು, ಹೀಗೆ ನಡೆದಾಡ್ತಾ ಇದ್ದರು, ಮಾತಾಡ್ತಾ ಇದ್ದರು, ದೂರ ದೂರ ನಡೆದರು. ಕಪ್ಪೆಗೆ ಒಮ್ಮೆಲೆ ಒಂದು ಸರೋವರದಲ್ಲಿ ತುಂಬ ಸಂತೋಷದಿಂದ ಜಿಗಿಯುವ ಮನಸ್ಸಾಯಿತು. ಭಾಳ ಕಾಲ ಆಯಿತು, ಹೊರಗೆ ಇದ್ದಾಗಿದೆ, ಕೆರೆಗೆ ಹೋಗಿದ್ದಾಯಿತು, ಅಡವಿಲಿ ಹೋದ್ದಾಯಿತು. ಆದರೆ ಇಂಥ ಸರೋವರದಲ್ಲಿ ಈಜಾಡುವುದಂದರೆ ಸರೋವರದಲ್ಲಿ ಜಿಗಿದೇ ಬಿಡ್ತು. ಆಗ ಏನು ಮಾಡೋದು? ಇದರ ಕಾಲಿಗೆ ಬಳ್ಳಿಯಿಂದ ಇನ್ನೊಂದು ತುದಿಯಲ್ಲಿ ಕಟ್ಟಲ್ಪಟ್ಟಂತಹ ಇಲಿಯೂ ಕೂಡ ಸರೋವರದಲ್ಲಿ ಬಿತ್ತು ಮುಳುಗಿತು. ಅದಕ್ಕೆ ಈಜಾಡಲಿಕ್ಕೆ ಬರೋದಿಲ್ಲ. ಕಪ್ಪೆ ಸರೋವರದಲ್ಲಿ ಆರಾಮಾಗಿ ಈಜಾಡಿ ಇತ್ತ ಇಲಿ ಪ್ರಾಣ ಬಿಟ್ಟಿತು. ಪ್ರಾಣ ಬಿಟ್ಟು ಮೇಲೆ ತೇಲಾಡತಕ್ಕಂತಹ ಇಲಿಯ ಹೆಣವನ್ನು, ಅಂದರೆ ಸತ್ತು ಬಿದ್ದಂತಹ ಇಲಿಯನ್ನು ಮೇಲೆ ಹಾರಾಡ್ತಾ ಇದ್ದಂತಹ ಒಂದು ಹದ್ದು ನೋಡಿತು. ಆಹಾ, ತನಗೆ ಆಹಾರ ಸಿಕ್ಕಿತು ಅಂತ ಹೇಳಿ ಹದ್ದು ಬಂದು ಇಲಿಯನ್ನು ಕಚ್ಚಿಕೊಂಡು ಬಾನಲ್ಲಿ ಹಾರಾಡಿತು.
ಇದರಿಂದ ಇಲಿಯ ಕಾಲಿಗೆ ಕಟ್ಟಿದ ಹಗ್ಗಕ್ಕೆ ಕಟ್ಟಲ್ಪಟ್ಟಂತಹ ಕಪ್ಪೆಯೂ ಸಹಿತ ಎಲ್ಲೋ ಹೋರಿ ಹಾರಿ ಹೋಗಿ ಹದ್ದಿನ ಬಾಯಿಗೆ ಸಿಕ್ಕು ಅದು ಜೀವ ಕಳೆದುಕೊಂಡಿತು. ಇದು ಒಂದು ಕಥೆ. ನಾವು ಸ್ನೇಹವನ್ನು ಮಾಡಬೇಕಾದರೆ ವಿಚಾರ ಮಾಡಬೇಕು, ಅವರ ವರ್ತನೆ ಯಾವ ರೀತಿ ಇದೆ, ಒಳ್ಳೆಯ ದಾರಿಯಲ್ಲಿ ಸಾಗುವಂಥವರು ಹೇಗೆ, ನಮ್ಮ ಸಂಸ್ಕೃತಿ ಅವರಿಗೆ ಹೊಂದುತ್ತದೆಯೋ ಹೇಗೆ, ನಾವು ಮುಂದೆ ಕೆಟ್ಟ ದಾರಿಯಲ್ಲಿ ಹೋಗುವ ಪರಿಸ್ಥಿತಿ ಬರ್ತದೆಯೋ ಅಥವಾ ಅವರನ್ನು ಗೆಳೆತನ ಮಾಡುವುದರಿಂದ ನಮಗೂ ಒಳ್ಳೆಯದು ಅವರಿಗೂ ಒಳ್ಳೆಯದು ಆಗ್ತದೆಯೋ ಎಲ್ಲವನ್ನೂ ಪರಿಶೀಲಿಸಿ ವಿಚಾರ ಮಾಡಿ ಗೆಳೆತನ ಮಾಡಬೇಕು ಹೇಳ್ತಕ್ಕಂಥದ್ದು ಈ ಕಥೆಯ ನೀತಿ. V N Bhagwat, Barballi.